Elon Musk ಭಾರತಕ್ಕೆ ಹೂವಾ ಮುಳ್ಳ, Jio Airtel ನಡುಕ, Tesla ಎಂಟ್ರಿ ಪಕ್ಕ. ಭಾರತದ ECommerce ನೀತಿ ವಿರುದ್ಧ ಮಸ್ಕ್ ಮಹಾಯುದ್ಧ. ನಮಸ್ಕಾರ ಸ್ನೇಹಿತರೆ, Elon Musk ಅನ್ನೋ ಹೆಸರು ಕೇವಲ ಹೆಸರಾಗಿ ಉಳ್ಕೊಂಡಿಲ್ಲ. ಮಸ್ಕ್ ಸದ್ಯ ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ ಅಂದರೆ ತಪ್ಪಾಗಲ್ಲ. ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಸೀದಾ ಅಮೆರಿಕದ ಪವರ್ ಸೆಂಟರ್ಗೆ, ಆ ನರ್ವ್ ಸೆಂಟರ್ಗೆ ಕೈ ಹಾಕಿ ಪೂರ ಪವರ್ ಇವ್ರ ಕೈಗೆ ಬಂದಿರೋ ಥರ ಆಗೋಗಿದೆ. ಟ್ರಂಪ್ ಎಲ್ಲ ಮೀಟಿಂಗ್ನು ಇವ್ರನ್ನ ಸೇರಿಸ್ಕೊಳ್ತಿದ್ದಾರೆ. ಇಂಟರ್ನ್ಯಾಷನಲ್ ಅಫೇರ್ಸಲ್ಲಿ ಮಸ್ಕ್ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗ್ತಾ ಇದೆ. ಟ್ರಂಪ್ ಅಡ್ಮಿನಿಸ್ಟ್ರೇಷನ್ನಲ್ಲಿ ಬ್ರೈನ್ ಥರ ವರ್ಕ್ ಮಾಡ್ತಾರೆ, CPU ಥರ ವರ್ಕ್ ಮಾಡ್ತಾರೆ Elon Musk ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇಂಥ ಮಸ್ಕ್ ಭಾರತ ಅಮೆರಿಕ ಸಂಬಂಧದಲ್ಲಿ ಹೊಸ ಚರಿತ್ರೆ ಉಂಟು ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಸದ್ಯ ಭಾರತಕ್ಕೆ Starlink ಬರ್ಬೋದು ಅನ್ನೋ ವಿಚಾರ Reliance ಗೆ, Jio ಗೆ, Airtel ಗೆ ನಡುಕ ಹುಟ್ಟಿಸಿದೆ. ಇದರ ಜೊತೆಗೆ ಭಾರತಕ್ಕೆ Tesla ತಗೊಂಬರೋ ಗುರಿಯನ್ನ ಮಸ್ಕ್ ಸಾಧಿಸೇ ತೀರ್ತಾರೆ ಈ ಸಲ ಅನ್ನೋ ವಿಶ್ಲೇಷಣೆ ಕೂಡ ಶುರುವಾಗಿದೆ. ಹಾಗಿದ್ರೆ ಬೈಡೆನ್ ಅವಧಿಯಲ್ಲಿ ಇಂಪೋರ್ಟ್ ಡ್ಯೂಟಿ ಕಮ್ಮಿ ಮಾಡೋ ವಿಚಾರದಲ್ಲಿ ಬಗ್ಗದ ಭಾರತ ಈಗ ಮಸ್ಕ್ ಬಂದ ಮೇಲೆ ಯಾವ ನೀತಿಯನ್ನ ಮುಂದಿಡುತ್ತೆ? ಭಾರತದಲ್ಲಿ Tesla, Starlink ಕ್ರಾಂತಿ ಶುರುವಾಗುತ್ತಾ? ಭಾರತ ಅಮೆರಿಕ ಸಂಬಂಧ ಮೋದಿ ಟ್ರಂಪ್ ಅವಧಿಯಲ್ಲಿ ಬೇರೆಯದ್ದೇ ಸ್ವರೂಪ ಪಡ್ಕೊಳ್ಳುತ್ತಾ? ಈ ಲೆಕ್ಕಾಚಾರಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಓವರ್ ಆಲ್ ಮಸ್ಕ್ ಇಂಪ್ಯಾಕ್ಟ್ ಭಾರತದ ಮೇಲೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಅಮೆರಿಕ ಅಧ್ಯಕ್ಷರ ಫಸ್ಟ್ ಬಡ್ಡಿ ಟ್ರಂಪ್ ಮಸ್ಕ್ ಐತಿಹಾಸಿಕ ಲವ್ ಸ್ಟೋರಿ. ಇದುವರೆಗೆ ಅಮೆರಿಕ ಅಧ್ಯಕ್ಷರ ಜೊತೆ ಫಸ್ಟ್ ಲೇಡಿ ಮಾತ್ರ ಇರ್ತಾ ಇದ್ರು. ಮಹಿಳಾ ಅಧ್ಯಕ್ಷರು ಬರದೇ ಇರೋದ್ರಿಂದ ಫಸ್ಟ್ ಜೆಂಟಲ್ ಮ್ಯಾನ್ ಅಂತ ಯಾರೂ ಬಂದೇ ಇರಲಿಲ್ಲ. ಆದರೆ ಈಗ ಮಸ್ಕ್ ಅಮೆರಿಕ ಅಧ್ಯಕ್ಷರ ಫಸ್ಟ್ ಬಡ್ಡಿ ಆಗಿದ್ದಾರೆ. BUDDY ಬಡ್ಡಿ, ಇಲ್ಲಿ ನಾವು ಕನ್ನಡದಲ್ಲಿ ಬಡ್ಡಿ ಡ್ಯಾಶ್ ಅಂತ ಕರಿತೀವಲ್ಲ, ಆ ಬಡ್ಡಿ ಅಲ್ಲ. ಈಗ ಟ್ರಂಪ್ ಇಲ್ಲದೆ ಮಸ್ಕ್ ಇಲ್ಲ, ಮಸ್ಕ್ ಇಲ್ಲದೆ ಟ್ರಂಪ್ ಇಲ್ಲ. ಎಲ್ಲ ಮೀಟಿಂಗ್ನಲ್ಲೂ ಕೂಡ ಒಟ್ಟಿಗೆ, ಎಲ್ಲ ಈವೆಂಟ್ನಲ್ಲೂ ಒಟ್ಟಿಗೆ. ಒಂದು ರೀತಿ ಇಂಟರ್ನ್ಯಾಷನಲ್ ಲೆವೆಲ್ನ ಒಂದು ಇಂಪಾರ್ಟೆಂಟ್ ಕಾಲ್ ಇದ್ದರೆ ಆ ಕಾಲ್ಗೂ ಎಲಾನ್ ಮಸ್ಕ್ನ ಸೇರಿಸ್ಕೊಳ್ಳೋದು. ಈ ಕಡೆ ಗೂಗಲ್ನ ಸುಂದರ್ ಪಿಚೈ ಟ್ರಂಪ್ ಹತ್ರ ಮಾತಾಡಬೇಕು ಅಂತ ಕಾಲ್ ಮಾಡಿದ್ರಂತೆ. ಬಾರಪ್ಪ ಮಸ್ಕು, ಟೆಕ್ ಬಗ್ಗೆ ನೀನು ಸೇರ್ಕೋ ಈ ಕಾಲಿಗೆ ಅಂಥೇಳಿ ಇವರು ಟ್ರಂಪ್ ಮಸ್ಕ್ರನ್ನ ಕೂಡ ಸೇರಿಸ್ಕೊಂಡಿದ್ರು ಅಂತಲೂ ರಿಪೋರ್ಟ್ಸ್ ಬರ್ತಾ ಇದೆ. ಆ ಮಟ್ಟಿಗೆ ಬ್ರೊಮ್ಯಾನ್ಸ್ ಇದೆ ಇಬ್ಬರ ನಡುವೆ. ಕುಚ್ಚಿಕ್ಕು ಕುಚ್ಚಿಕ್ಕು ಅಂತ ಹಾಡಾಕೊಂಡು ಕುಣಿಯೋದು ಬಾಕಿ ಇವರಿಬ್ರು. ಟ್ರಂಪ್ ಕ್ಯಾಬಿನೆಟ್ ಸದಸ್ಯರ ಆಯ್ಕೆಯಲ್ಲೂ ಮಸ್ಕ್ ಪ್ರಭಾವ ಬೀರ್ತಾ ಇದ್ದಾರೆ. Elon Musk Trump ಅತ್ಯಾಪ್ತರನ್ನ ಈಗ ಆಲ್ರೆಡಿ ಮೂಲೆ ಗುಂಪು ಮಾಡೋಕೆ ಶುರು ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಮಸ್ಕ್ ಹಾಗೂ ಟ್ರಂಪ್ರ ಸೀನಿಯರ್ ಅಡ್ವೈಸರ್ ಬೋರಿಸ್ ಎಪ್ಸ್ಟೈನ್ ನಡುವೆ ಮಾತಿನ ಚಕಮಕಿನೇ ಆಗಿ ಹೋಗಿದೆ ಅಂತ, ಎಪ್ಸ್ಟೈನ್ ಕ್ಯಾಬಿನೆಟ್ ಆಯ್ಕೆಗಳನ್ನ ಮಾಧ್ಯಮಗಳಿಗೆ ಸೋರಿಕೆ ಮಾಡ್ತಿದ್ದಾರೆ ಅಂತ ಖುದ್ದು ಮಸ್ಕ್ ಆರೋಪ ಮಾಡಿದ್ದಾರೆ. ಈ ರೀತಿ ಕೇವಲ ಒಬ್ಬ ವ್ಯಕ್ತಿಯಿಂದ ಟ್ರಂಪ್ ಆಪ್ತ ವಲಯದಲ್ಲಿ ವೈಮನಸ್ಸು ಶುರುವಾಗಿದೆ. ಸ್ನೇಹಿತರೆ, ಅಮೆರಿಕ ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿ ಅಧ್ಯಕ್ಷರ ಮೇಲೆ ಇಷ್ಟೊಂದು ಇನ್ಫ್ಲೂಯೆನ್ಸ್ ಹೊಂದಿದ್ದ ಉದಾಹರಣೆ ಸಿಗೋದೇ ಇಲ್ಲ. ಏನಂತ ಕರೆದ್ರು ಯಾರು ಈ ಟ್ರಂಪ್ ಡೋಜ್ ಅಥವಾ ಡೋಗ್ ಡಿಪಾರ್ಟ್ಮೆಂಟನ್ನು, ಹೊಸ ಡಿಪಾರ್ಟ್ಮೆಂಟನ್ನು ಆಡಳಿತ ಸುಧಾರಣೆಗೆ ಅಂತ ಅನೌನ್ಸ್ ಮಾಡಿದ್ರಲ್ಲ, ಎಲಾನ್ ಮಸ್ಕ್ರನ್ನ ಅದರ ಮುಖ್ಯಸ್ಥರನ್ನಾಗಿ ಮಾಡಿ, ಏನಂತ ಇತ್ತು ಲೆಟರ್ ಹೆಡ್ಡಲ್ಲಿ? ವಿಶ್ವದ ಪವರ್ಫುಲ್ ವ್ಯಕ್ತಿ ಆಗೋಕೆ ಹೊರಟಿರೋ ಟ್ರಂಪ್, ಚುನಾವಣೆಯಲ್ಲಿ ಗೆದ್ದಿರೋರು, ಅವ್ರು ಏನಂತ ಕರೆದ್ರು, ಸಂಬೋಧಿಸಿದ್ರು ಎಲಾನ್ ಮಸ್ಕ್ರನ್ನ?
The great Elon Musk ಅಂತ, ಮಹಾಶಯ Elon Musk ಅಂತ ಉಲ್ಲೇಖ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಚುನಾವಣೆ ಮುಗಿದ ಮೇಲೆ ಟ್ರಂಪ್ ಮಸ್ಕ್ ಬಗ್ಗೆ ಮಾತನಾಡುವಾಗ "We have a new star, a star is born" ಅಂತ ಹೊಗಳ್ಬಿಟ್ರು ಎಲಾನ್ ಮಸ್ಕ್ರನ್ನ. "Amazing guy, special guy, super genius" ಅಂತ ಕರೆದ್ರು. ಜೊತೆಗೆ ಮಸ್ಕ್ರ ಈ ಪೊಸಿಷನ್ಗೆ ಕಾಂಪಿಟೇಷನ್ನೇ ಇಲ್ಲ, ಇನ್ನೊಬ್ಬ ವ್ಯಕ್ತಿ ಟ್ರಂಪ್ ಹತ್ತಿರಕ್ಕೂ ಹೋಗಕ್ಕಾಗ್ತಾ ಇಲ್ಲ. Department of Government Efficiency, DOGE, ಈ ಮಿನಿಸ್ಟ್ರಿಗೆ ವಿವೇಕ್ ರಾಮಸ್ವಾಮಿ ಕೂಡ ಕೋ ಚೇರ್ಮನ್ ಆಗಿರ್ಬೋದು. ಆದರೆ ಟ್ರಂಪ್ ಮೇಲೆ ಇನ್ಫ್ಲೂಯೆನ್ಸ್ ಇರೋದು ಮಸ್ಕ್ಗೆ ಮಾತ್ರ. ಈ ಕಿಂದರ್ ಜೋಗಿ ಇಲಿಗಳನ್ನ ಹಿಂಗೆ ಊದ್ಕೊಂಡು ಕರ್ಕೊಂಡು ಹೋಗಂಗೆ ಈ ಟ್ರಂಪ್ರನ್ನ ಆಡಿಸ್ತಾ ಇದ್ದಾರೆ ಮಸ್ಕ್. ಯಾವ ಲೆವೆಲ್ಗೆ ಅಂದ್ರೆ, H-1B visa ಪ್ರೋಗ್ರಾಮ್ನಲ್ಲಿ ಸುಧಾರಣೆ ತರೋಕೆ ಏನಾದರೂ ಮಾಡಿ ಅಂತ ಇಂಡೋ ಅಮೆರಿಕನರು ಟ್ರಂಪ್ ಹತ್ರ ಕೇಳೋದ್ರ ಬದಲಾಗಿ ಸೋಷಿಯಲ್ ಮೀಡಿಯಾ ಮೂಲಕ ಮಸ್ಕ್ ಮಹಾಶಯಂಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಬೈಡನ್ ಅವಧಿಯಲ್ಲಿ ರಿಜೆಕ್ಟ್ ಆಗಿದ್ದ ಸ್ಪೇಸ್ ಎಕ್ಸ್ ಪ್ರಾಜೆಕ್ಟ್ಗಳಿಗೆ ಟ್ರಂಪ್ರಿಂದ ಅಪ್ರೂವಲ್ ಸಿಗ್ತಾ ಇದೆ ಅಂತಲೂ ಮಾಹಿತಿ ಬರ್ತಾ ಇದೆ. ಭಾರತದಲ್ಲೂ ಮಸ್ಕ್ ಯುಗ ಶುರು. ಸ್ನೇಹಿತರೆ, ಭಾರತದಲ್ಲಿ Starlink ಪ್ರಾಜೆಕ್ಟ್ಗಳ ಬಗ್ಗೆ ಈಗ ಆಲ್ರೆಡಿ ಚರ್ಚೆ ಶುರುವಾಗಿದೆ. ಇಲ್ಲಿನ Telecom Sector ಗೆ Starlink ಎಂಟ್ರಿ ಕೊಡ್ತಿರೋದರ ಬಗ್ಗೆ Jio, Airtel ಗಳು ಕಳವಳ ವ್ಯಕ್ತಪಡಿಸಿವೆ. ಭಾರತದಲ್ಲಿ ಸರ್ವಿಸ್ ಕೊಡೋ Starlink ಡಿಮಾಂಡ್ ಅನ್ನ ಕೇಂದ್ರ ಸರ್ಕಾರ ರಿಜೆಕ್ಟ್ ಮಾಡಬೇಕು, Satellite ಸ್ಪೆಕ್ಟ್ರಮ್ ಹರಾಜಾಗಬೇಕು ಅನ್ನೋದು ಈ ಕಂಪನಿಗಳ ಬೇಡಿಕೆ. ಆದರೆ ಕೇಂದ್ರ ಸರ್ಕಾರ ಈ ಪ್ರಪೋಸಲ್ಗಳನ್ನು ರಿಜೆಕ್ಟ್ ಮಾಡಿದೆ. ಜೊತೆಗೆ ಕೇಂದ್ರ ಸರ್ಕಾರವೇ ಕಂಪನಿಗಳಿಗೆ ಸ್ಪೆಕ್ಟ್ರಮ್ ಅಲೋಕೇಟ್ ಮಾಡೋ ನಿರೀಕ್ಷೆ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಡಿಸೆಂಬರ್ನಲ್ಲಿ Satellite ಸ್ಪೆಕ್ಟ್ರಮ್ ಅಲೋಕೇಶನ್ ಬಗ್ಗೆ ಸರ್ಕಾರ ತನ್ನ ಶಿಫಾರಸುಗಳನ್ನು ರಿಲೀಸ್ ಮಾಡೋ ಸಾಧ್ಯತೆ ಇದೆ. ಅಫ್ಕೋರ್ಸ್, ಇಲ್ಲಿ ಎರಡೇ ಕಂಪನಿಗಳಿಗೆ ಸ್ಪೆಕ್ಟ್ರಮ್ ಹೋಗಬಾರದು, ಮಾರ್ಕೆಟ್ನಲ್ಲಿ ಹೆಚ್ಚೆಚ್ಚು ಕಂಪನಿಗಳು ಇರಬೇಕು ಅನ್ನೋದು ಸರ್ಕಾರದ ಉದ್ದೇಶ ಇರಬಹುದು. ಹಾಗಾಗಿ Starlink ಜೆಫ್ ಬೆಜೂಸ್ ಒಡೆತನದ ಅಮೆಜಾನ್ನ ಕೂಪರ್ಗಳಿಗೆ ಭಾರತಕ್ಕೆ ಎಂಟ್ರಿ ಕೊಡೋ ಅವಕಾಶ ಸಿಗ್ತಾ ಇದೆ. ಆದರೆ ಈ ಕಂಪನಿಗಳು ಸರ್ಕಾರದ ಭದ್ರತಾ ಪ್ರೋಟೋಕಾಲ್ಗಳಿಗೆ ಒಪ್ಪಿದ್ರೆ ಮಾತ್ರ ಸೇವೆ ಕೊಡೋಕ್ ಸಾಧ್ಯ. ಈ ವಿಚಾರದಲ್ಲಿ ಮಸ್ಕ್ ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಮನೆ ಮಾಡಿದೆ. Tesla ವಿಚಾರದಲ್ಲೂ ಅಷ್ಟೇ, ಕಸ್ಟಮ್ ಡ್ಯೂಟಿಯಲ್ಲಿ ರಿಯಾಯಿತಿ ಕೊಡಿ ಅಂತ Tesla ಕೇಳ್ತಾನೆ ಇದೆ. ಆದರೆ ಭಾರತ ಎಲ್ಲ ವಿದೇಶಿ ಕಂಪನಿಗಳಿಗೆ ಹೇಳೋ ಥರ, ಹೌದಾ, ಇಲ್ಲೇ ಬಂದು ಹೂಡಿಕೆ ಮಾಡಿ, ಭಾರತದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ, ಇಲ್ಲಿ ನೀವು ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಆವಾಗ ನಿಮಗೆ ಪ್ರಾಬ್ಲಮ್ ಇರೋದಿಲ್ಲ, ನಿಮಗೆ ನಾವೇ ದುಡ್ಡು ಕೊಡ್ತೀವಿ, ಇನ್ಸೆಂಟಿವ್ ಕೊಡ್ತೀವಿ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ನಾವೇ ನಿಮಗೆ ಕೊಡ್ತೀವಿ, ಟ್ಯಾಕ್ಸ್ ಅಂತೂ ಫುಲ್ ಕಮ್ಮಿ ಆಗೇ ಆಗುತ್ತೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ, ಡಬಲ್ ಬೆನಿಫಿಟ್ ಅಂತ ಭಾರತ ಆಫರ್ ಮಾಡ್ತಾ ಇದೆ. ಆದರೆ ನೇರ ರಿಯಾಯಿತಿ, ಹೊರಗೆ ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲಿ ತಂದು ಮಾರಕ್ಕೆ ಅವಕಾಶ ಇಲ್ಲದೇ ಇರೋ ಕಾರಣಕ್ಕೆ Elon Musk ಭಾರತ ಭೇಟಿಯನ್ನು ಕ್ಯಾನ್ಸಲ್ ಮಾಡಿ ಸೀದಾ ಚೀನಾಗೆ ಹೋಗಿದ್ದು ಕೂಡ ನಿಮಗೆ ಗೊತ್ತೇ ಇದೆ. ಇನ್ನು ಭಾರತದ ಇಂಪೋರ್ಟ್ ಡ್ಯೂಟಿ ಬಗ್ಗೆ ಟ್ರಂಪ್ಗೂ ಭಾಳ ಒಳ್ಳೆ ಒಪಿನಿಯನ್ ಇಲ್ಲ, ಸಾಕಷ್ಟು ಬಾರಿ ಟೀಕೆ ಮಾಡಿದ್ದಾರೆ. ಭಾರತವನ್ನು ಟ್ಯಾರಿಫ್ ಕಿಂಗ್ ಅಂತ ಕರೆದಿದ್ದಾರೆ. ಟ್ರಂಪ್ ಪಕ್ಕಾ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಭಾರತದೊಂದಿಗೆ ಮಾತುಕತೆ ಮೂಲಕ ಇದಕ್ಕೆ ಪರಿಹಾರ ಕಂಡುಕೊಂಡು ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡೋ ಉದ್ದೇಶ ಅಂತೂ ಇದ್ದೇ ಇರುತ್ತೆ ಅವರಿಗೆ. ಅಮೆರಿಕನ್ ಕಂಪ್ನಿಗಳಿಗೆ ಲಾಭ ಬೇಕ್ರಿ, ಬರೀ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕಂಪ್ನೀಸಿಗೆ ಮಾತ್ರ ಅಲ್ಲ ಅಂತ ಹೇಳ್ತಾರೆ ಅವರು. ಮತ್ತೊಂದು ಕಡೆ ಈ ಚೈನಾ ಕೌಂಟರ್ ಮಾಡೋ ವಿಚಾರಕ್ಕೂ ಕೂಡ ಭಾರತ ಬೇಕೇ ಬೇಕು ಅವರಿಗೆ. ಹಾಗಾಗಿ ಟ್ರಂಪ್ ಮಸ್ಕ್ ಕಾಂಬಿನೇಷನ್ ಸರ್ಕಾರ ಭಾರತವನ್ನ ಆ ಆಸ್ಪೆಕ್ಟ್ನಲ್ಲೂ, ಕೌಂಟರಿಂಗ್ ಚೈನಾ ಆಸ್ಪೆಕ್ಟ್ನಲ್ಲೂ ಸೀರಿಯಸ್ ತಗೊಳ್ಳೋದು ಗ್ಯಾರಂಟಿ.
ಚೀನಾ ನಂತರ ಭಾರತ ಅತಿದೊಡ್ಡ ಕನ್ಸ್ಯೂಮರ್ ಮಾರ್ಕೆಟ್. ಚೀನಾಗಿಂತ ಭಾರತದಲ್ಲಿ ಹೆಚ್ಚು ಜನಸಂಖ್ಯೆ ಇದೆ ಈಗ. ಆದರೆ ಚೀನಾದಷ್ಟು ಪರ್ಚೇಸಿಂಗ್ ಪವರ್ ನಮ್ಮಲ್ಲಿ ಇನ್ನೂ ಬಂದಿಲ್ಲ. ಇದೇ ಕಾರಣಕ್ಕೆ ಭಾರತ ಎರಡನೇ ಅತಿದೊಡ್ಡ ಕನ್ಸ್ಯೂಮರ್ ಮಾರ್ಕೆಟ್ ಆಗಿದೆ. ಮೂರನೇ ಸ್ಥಾನದಲ್ಲಿ ಖುದ್ದು ಅಮೆರಿಕನೇ ಇದೆ. ಈ ಪೈಕಿ ಚೀನಾ, ಅಮೆರಿಕದಲ್ಲಿ Tesla ಇದೆ. ಉಳಿದಿರೋದು ಭಾರತ ಮಾತ್ರ. ಭಾರತದ ಮಾರ್ಕೆಟ್ ಕ್ಷಮತೆ ಎಲಾನ್ ಮಸ್ಕ್ಗೆ ಚೆನ್ನಾಗೊತ್ತು. ಯಾಕಂದರೆ ಭಾರತ ಚೀನಾವನ್ನು ಬೀಟ್ ಮಾಡಿ ಅತಿದೊಡ್ಡ ಕನ್ಸ್ಯೂಮರ್ ಮಾರ್ಕೆಟ್ ಆಗೋ ರೇಸ್ನಲ್ಲಿ ಓಡ್ತಿರೋ ಕುದುರೆ ಇದು. ECommerce ನಿಯಮಗಳ ಮೇಲೂ ಕಣ್ಣು. ಸ್ನೇಹಿತರೆ, ಏಪ್ರಿಲ್ನಲ್ಲಿ Elon Musk ಭಾರತ ಭೇಟಿ ಪ್ಲಾನ್ ಕೈಬಿಟ್ಟು ಚೀನಾಗೆ ಹೋಗಿದ್ಯಾಕೆ ಗೊತ್ತಾ? ಚೀನಾದಲ್ಲಿ ಕ್ರಾಸ್ ಬಾರ್ಡರ್ ಡೇಟಾ ಹರಿವಿನ ಯೋಜನೆಗೆ ಅಪ್ರೂವಲ್ ಪಡ್ಕೊಳ್ಳೋಕೆ. ಸ್ನೇಹಿತರೆ, ಎಐನಿಂದ ಸದ್ಯ ಜಗತ್ತಲ್ಲಿ ನಾಲ್ಕನೇ ಕೈಗಾರಿಕಾ ಕ್ರಾಂತಿ, ಡೇಟಾ ಕ್ರಾಂತಿ ಶುರುವಾಗಿದೆ. ಡೇಟಾ is new oil ಹೋಗಿ ಈಗ ಡೇಟಾ is everything ಆಗಿದೆ. ವಿದೇಶಿ ವ್ಯಾಪಾರ, ಬಿಸ್ನೆಸ್ ಆಪರೇಷನ್, ಕಮ್ಯುನಿಕೇಷನ್ ಎಲ್ಲದಕ್ಕೂ ಡೇಟಾ ಫ್ಲೋ ಆಗಲೇಬೇಕು. Elon Musk ತಮ್ಮ ಸೆಲ್ಫ್ ಡ್ರೈವ್ ಕಾರುಗಳ ಎಐ ಟ್ರೈನಿಂಗ್ ಆಗಿ ಡೇಟಾ ಪಡ್ಕೊಳ್ಳೋಕೆ ಚೀನಾ ಜೊತೆ ಡೀಲ್ ಮಾಡಿಕೊಂಡ್ರು. ಮೇನಲ್ಲಿ ಇದಕ್ಕೆ ಅಪ್ರೂವಲ್ ಕೂಡ ಸಿಕ್ತು. Tesla ಸ್ಟಾಕ್ಗಳಿಗೆ ಆಗ ದೊಡ್ಡ ಬೂಸ್ಟ್ ಸಿಕ್ಕಿತ್ತು. ಅಂತಾರಾಷ್ಟ್ರೀಯ ಡೇಟಾ ಶೇರಿಂಗ್ಗೆ ಸದ್ಯಕ್ಕೆ ಅಷ್ಟು ಮಹತ್ವ ಇದೆ. ಆದರೆ ಸ್ನೇಹಿತರೆ, ಭಾರತ 2030ಕ್ಕೆ $1 ಟ್ರಿಲಿಯನ್ ಮೌಲ್ಯದ ಇಂಟರ್ನೆಟ್ ಎಕಾನಮಿಯನ್ನೇ ಸಾಧಿಸೋ ಗುರಿಯನ್ನು ಇಟ್ಕೊಂಡಿದೆ. ಡಿಜಿಟಲ್ ಸೂಪರ್ ಪವರ್ ಆಗೋ ಗುರಿಯನ್ನು ಇಟ್ಕೊಂಡಿದೆ. ಅದಕ್ಕಾಗಿ ಡೇಟಾ ಲೋಕಲೈಸೇಷನ್ ಆಗಬೇಕು, ಭಾರತದಲ್ಲೇ ಡೇಟಾ ಮ್ಯಾನೇಜ್ ಆಗಬೇಕು ಅನ್ನೋದು ಭಾರತದ ವಾದ. ಡೇಟಾ ಸೆಂಟರ್ಗಳನ್ನು ಇಲ್ಲಿ ಸ್ಥಾಪಿಸಿ ಅಂತ ಭಾರತ ಹೇಳ್ತಾ ಇದೆ. ಟ್ರಂಪ್ರ ಮೊದಲ ಅವಧಿಯಲ್ಲಿ ಈ ಡೇಟಾ ಲೋಕಲೈಸೇಷನ್ ವಿಚಾರ ಭಾರತ ಅಮೆರಿಕಗಳ ತಿಕ್ಕಾಟಕ್ಕೆ ಕಾರಣ ಆಗಿತ್ತು. ಆದರೆ ಈಗ ಮಸ್ಕ್ ಸೇರಿದಂತೆ ಫೇಸ್ಬುಕ್, ವೀಸಾ, ಪೇಪಾಲ್, ಮೈಕ್ರೋಸಾಫ್ಟ್ ಮುಂತಾದ ಟೆಕ್ ಕಂಪನಿಗಳಿಗೆ ಟ್ರಂಪ್ರ ಸಪೋರ್ಟ್ ಸಿಗುತ್ತೆ. ಈ ಕಂಪನಿಗಳು ಭಾರತದ ಡೇಟಾ ಪಾಲಿಸಿ, ECommerce ಪಾಲಿಸಿಯನ್ನು ಸಡಿಲ ಮಾಡೋಕೆ ಪ್ರೆಷರ್ ಹಾಕಬಹುದು. ವಿದೇಶಗಳಿಗೆ ಡೇಟಾ ಹರಿಯೋಕೆ ಸಹಕಾರ ಕೊಡಬೇಕು ಅಂತ ಪ್ರೆಷರ್ ಹಾಕೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆ ರೀತಿಯಾಗೂ ಮಸ್ಕ್ರ ಇನ್ಫ್ಲೂಯೆನ್ಸ್ ಭಾರತ ಅಮೆರಿಕ ಸಂಬಂಧದ ಮೇಲೆ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಭಾರತದ ಬಗ್ಗೆ ಮಸ್ಕ್ ಅಭಿಪ್ರಾಯ. ಎಲಾನ್ ಮಸ್ಕ್ಗೆ ಭಾರತದ ಮೇಲೆ ಒಳ್ಳೆ ಅಭಿಪ್ರಾಯಗಳು ಕೂಡ ಇದ್ದಾವೆ. ಒಮ್ಮೆ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಇರೋ ದೇಶಕ್ಕೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯತ್ವ ಇಲ್ಲದೆ ಇರೋದು ಅಸಂಬದ್ಧ ಅಂತ Elon Musk ಹೇಳಿದರು. ಸಿಗಬೇಕು ಭಾರತಕ್ಕೆ ಅಂತ, ವಿಶ್ವಸಂಸ್ಥೆಯಲ್ಲಿ ಬದಲಾವಣೆ ಆಗಬೇಕು ಅಂತ ಹೇಳಿದರು. ಕಳೆದ ವರ್ಷ PM Modi ಅಮೆರಿಕಗೆ ಭೇಟಿ ಕೊಟ್ಟಿದ್ದಾಗ ಮಸ್ಕ್ರನ್ನ ಕೂಡ ಮೀಟ್ ಮಾಡಿದ್ರು. ಈ ಮೀಟಿಂಗ್ ನಂತರ ಮಸ್ಕ್ ನಾನು ಮೋದಿಯ ಫ್ಯಾನ್ ಅಂತ ಹೇಳಿದ್ರು, ಅವ್ರನ್ನ ತುಂಬ ಇಷ್ಟಪಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಭಾರತದ ಭವಿಷ್ಯದ ಬಗ್ಗೆ ಕೂಡ ನಾನು ಸಖತ್ ಎಕ್ಸೈಟ್ ಆಗಿದ್ದೀನಿ. ಭಾರತ ಬೇರೆ ಯಾವುದೇ ದೊಡ್ಡ ರಾಷ್ಟ್ರಕ್ಕಿಂತ ಹೆಚ್ಚು ಪ್ರಾಮಿಸಿಂಗ್ ಆಗಿದೆ, ಭಾರತದಲ್ಲಿ ಭರವಸೆ ಇದೆ. PM Modi ಅವರಿಗೆ ಭಾರತದ ಬಗ್ಗೆ ಸಾಕಷ್ಟು ಕಾಳಜಿ ಇರೋದಕ್ಕೆ ಅವರು ನಮ್ಮನ್ನು ಭಾರತದಲ್ಲಿ ಹೂಡಿಕೆ ಮಾಡಿ ಅಂತ ಪದೇ ಪದೇ ಪುಷ್ ಮಾಡ್ತಾ ಇರ್ತಾರೆ. ಅದೇ ಸಾಕ್ಷಿ ಅವ್ರಿಗೆ ಕಾಳಜಿ ಇರೋದಕ್ಕೆ. ಅವರು ಎಲ್ಲ ಕಂಪನಿಗಳಿಗೂ ಬೆಂಬಲ ಕೊಡ್ತಾರೆ, ಭಾರತಕ್ಕೆ ಅಡ್ವಾಂಟೇಜ್ ಆಗುವಂತೆ ನೀತಿಯನ್ನು ರೂಪಿಸ್ತಾರೆ ಅಂತ ಆನ್ ಕ್ಯಾಮ್ರಾ ವಿಡಿಯೋದಲ್ಲಿ ಅವರೇ ಬಂದು ಹೇಳಿದರು ಮಸ್ಕ್. EVMಗಳ ವಿಚಾರವಾಗಿ ಒಂದಷ್ಟು ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್, ಹಾಗೆ Starlink ಭಾರತಕ್ಕೆ ಎಂಟ್ರಿ ಕೊಡೋದನ್ನ Reliance ವಿರೋಧಿಸಿದ್ದಕ್ಕೆ ಅಂಬಾನಿ ವಿರುದ್ಧ ಖಾರವಾಗಿ ಹೇಳಿಕೆ ಕೊಟ್ಟಿದ್ದು ಬಿಟ್ಟರೆ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಭಾರತದ ಪ್ರಶ್ನೆಗಳು ಬಂದಾಗ ಪ್ರತಿ ಬಾರಿ ಪಾಸಿಟಿವ್ ಆಗಿ ಮಾತನಾಡಿದ್ದಾರೆ ಮಸ್ಕ್. ಈ ಬಗ್ಗೆ ನಿಮಗೇನನ್ಸುತ್ತೆ? ಇನ್ನು ಯಾವೆಲ್ಲ ಕ್ಷೇತ್ರಗಳಲ್ಲಿ ಮಸ್ಕ್ ಇಂಪ್ಯಾಕ್ಟ್ ಮಾಡ್ಬೋದು ಗ್ಲೋಬಲಿ ಮತ್ತು ಭಾರತದ ವಿಚಾರದಲ್ಲಿ? ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.